ಅವಲಕ್ಕಿ ಕಡ್ಡಿ ಸಂಡಿಗೆ ಮನೆಯಲ್ಲೇ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ನೋಡಿ, ಅವಲಕ್ಕಿನ ನೀರಲ್ಲಿ ಚೆನ್ನಾಗಿ ನೆನೆಸ್ಕೋಬೇಕು ಈ ಥರ. ಈಗ ಇದನ್ನು ಗ್ರೈಂಡರಲ್ಲಿ ರುಬ್ಬಬೇಕು. ನೋಡಿ, ಗ್ರೈಂಡರ್ ಆನ್ ಮಾಡಿ ಸ್ವಲ್ಪನೇ ಹಾಕಿ ರುಬ್ಕೊಳ್ಳಿ. ಮಿಕ್ಸಿಲಿ ರುಬ್ಬಕ್ಕೆ ಬರೋಲ್ಲ, ಇದು ಗ್ರೈಂಡರಲ್ಲೇ ಮಾಡಬೇಕು. ಸ್ವಲ್ಪ ಉಪ್ಪು, ಫುಲ್ಲು ನೈಸಾಗಿ ರುಬ್ಕೊಳ್ಳಿ. ಇದು ಖಾರ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದು ಖಾರಕ್ಕೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೋಡಿ, ಈ ಥರ ಕೈ ಕೊಟ್ಟು ಕೈ ಕೊಟ್ಟು ರುಬ್ತಾ ಇರಬೇಕು. ನೋಡಿ, ಈ ಥರ ರುಬ್ಬಬೇಕು. ಈಗ ಇದಾಗಿದೆ, ಇದನ್ನು ತೆಕ್ಕೊಂಬಿಡೋಣ. ನೋಡಿ, ಈ ಥರ ರುಬ್ಬಬೇಕು. ಸ್ವಲ್ಪ ಮೇಲ್ಗಡೆ ಜೀರಿಗೆ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ ಜೀರಿಗೆ ಹಾಕ್ಕೊಂಡು. ಈಗ ಇದನ್ನು ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ನೋಡಿ, ಚಕ್ಲಿ ಒರಳು ಇರ್ತೈತಲ್ಲ, ಅದರೊಳಗೆ ಹಾಕ್ಕೊಳ್ಳಿ ಹಿಟ್ಟನ್ನು. ಈಗ ನೋಡಿ, ಒಂದು ಬಟ್ಟೆ ಮೇಲೆ ಕವರ್ ಹಾಕಿದ್ದೀನಿ. ನೋಡಿ, ಈ ಥರ ಬಿಟ್ಕೋಬೇಕು. ತುಂಬ ಹತ್ತತ್ರ ಹಾಕಬೇಡಿ, ಅಂಟ್ಕೊಂಡ್ಬಿಡುತ್ತೆ. ನೋಡಿ, ಈ ಥರ ಚಕ್ಲಿ ಒರಳು ಎಲ್ಲ ಹಾಕ್ಕೋಬೇಕು ನೀಟಾಗಿ. ನೋಡಿ, ಈ ಥರ ಹಾಕ್ಕೊಳ್ಳಿ. ನೋಡಿ, ಈ ಥರ ಹಾಕ್ಕೋಬೇಕು. ಒಂದು 4-5 ದಿನ ಬಿಸಿಲಿಗೆ ಬಿಟ್ಬಿಡಿ, ಅದು ಫುಲ್ಲು ಒಣಗುತ್ತೆ. ಈ ಒಣಗಿದ ಮೇಲೆ ಹೇಗಾಗುತ್ತೆ ಅಂತ ತೋರಿಸ್ತೀನಿ. ನೋಡಿ, ಈ 4-5 ದಿನ ಒಣಗಿದೆ, ಈ ಥರ ಕಾಣಿಸುತ್ತೆ. ಈಗ ಎಣ್ಣೆ ಕಾದಿದೆ, ಅದನ್ನು ಕರ್ಕೊಳ್ಳೋಣ. ನೋಡಿ, ಎಣ್ಣೆಗೆ ಹಾಕ್ಕೊಳ್ಳಿ. ನೋಡಿ, ಈ ಥರ ಬರುತ್ತೆ ಆ ಸಂಡಿಗೆ. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇದು ಬೇಸಿಗೆ ಟೈಮು, ನೀವು ಮಾಡ್ಕೊಳ್ಳಿ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೊಸ್ದಾಗಿ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.